ಎಸ್, nirmala sitharaman ಮೇಡಮ್ ಅವರು ನಿಜವಾಗ್ಲೂ ಬಡವರಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಮಧ್ಯಮ ವರ್ಗಕ್ಕೂ ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನೀವು ಕೇಳ್ಬೋದು, ಏನು ಬಿಡು ಗುರು, ಏನು ಕೊಟ್ರೆ ಏನು, ನನಗೆ ಬರ್ತಿತ್ತಾ ನಿನಗೆ ಬರ್ತಿತ್ತಾ ಅಂತ ನೀವು ಕೇಳ್ಬೋದು. ಎಸ್, ನಮಗೆ ನಿಮಗೆ ಬರುವಂಥ ಕೆಲವು ಒಳ್ಳೇದನ್ನು ಕೂಡ ಕೊಟ್ಟಿದ್ದಾರೆ ನಿರ್ಮಲಾ ಮೇಡಮ್ ಅವರು. modiji ಅವರು ಮತ್ತು nirmala sitharaman ಇಬ್ಬರು ಚರ್ಚೆ ಮಾಡಿ ಈ ಸಾರಿ ನಮ್ಮದು ಇಂಡಿಯಾದು ಆರ್ಥಿಕತೆ ಕೆಳಗಡೆ ಬಿದ್ದೋಗ್ಬಿಡ್ತಾ ಇದೆ, ಏನಾದರೂ ಮಾಡಿ ಮೇಲ್ಗಡೆ ಎತ್ತಬೇಕಲ್ಲಪ್ಪ ಅಂದ್ಬಿಟ್ಟು ಒಂದಷ್ಟು ಒಳ್ಳೇದನ್ನೇ ಮಾಡಿದ್ದಾರೆ. ನಮಗೆ ಬಡವರಿಗೆ ರೈತರಿಗೆ ಏನೇನು ಉಪಯೋಗಗಳಾಗ್ತವೆ, ಆ ರೀತಿಯಾದ budget ಮಂಡನೆ ಆಗ್ತಾ ಇದೆ ಅನ್ನೋದನ್ನ ನೋಡ್ಕೊಂಡ್ ಬಂದ್ಬಿಡೋಣ ಚಕ ಚಕ್ ಅಂತ. ಆ್ಯಕ್ಚುಲಿ ಈ ಕಿಸಾನ್ ಕಾರ್ಡ್ ಸಾಲ ಮಿತಿ 3 ಲಕ್ಷದವರೆಗೆ ಇತ್ತು, ಆದರೆ ಇವಾಗ 5 ಲಕ್ಷದವರೆಗೆ ಏರಿಕೆಯನ್ನ ಮಾಡಿದ್ದಾರೆ. ಅಯ್ಯೋ ಗುರು, ಈ ಕಿಸಾನ್ ಕಾರ್ಡ್ ನಾನು ತಗೋಬೋದಾ ನೀನು ತಗೋಬೋದಾ ಅಂತ ನೀವು ಕೇಳ್ಬೋದು. ಇದು ನಾವು ನೀವು ತಗೊಳಕ್ಕಾಗಲ್ಲ, ರೈತರು ತಗೋಬೇಕಾಗತ್ತೆ. ಆ್ಯಕ್ಚುಲಿ ಇದಕ್ಕೆ ಒಂದು ಫಾರಂ ಬರುತ್ತೆ, ಇದನ್ನ ತುಂಬ್ಕೊಂಡು ಹೋಗ್ಬಿಟ್ಟು ಬ್ಯಾಂಕಲ್ಲಿ ಕೊಡಬೇಕು. ಅದ್ರ ಜೊತೆಗೆ ಆಧಾರ್ ಕಾರ್ಡು, RTC, ಜಮೀನು ಎಷ್ಟಿದೆ ನಿನ್ನ ಹತ್ರ ಅವೆಲ್ಲವನ್ನು ಕೂಡ ನಮೂದು ಮಾಡಿ ತಗೊಂಡೋಗಿ ಕೊಡಬೇಕು. ಜಮೀನೇ ಇಲ್ದೇನೆ ನಾನು ಎಲ್ಲೋ ಬೆಂಗಳೂರಿನ ಯಾವುದೋ ಒಂದು ಮೂಲೆಯಲ್ಲಿ ಇರ್ತೀನಿ, ನನಗೆ ಕಿಸಾನ್ ಕಾರ್ಡ್ ಕೊಡ್ತಾರ ಗುರು ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ಕೊಡಲ್ಲ. ಇವೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ ಬ್ಯಾಂಕಲ್ಲಿ ಕೊಟ್ಟರೆ ಬ್ಯಾಂಕ್ನವ್ರು ಪರಿಶೀಲನೆ ಮಾಡ್ತಾರೆ, ನೀನು ರೈತನ, ನಿನಗೆ ಇದು ಕಿಸಾನ್ ಕಾರ್ಡ್ ಕೊಡ್ಬೋದಾ ಅಂತ. 5 ಲಕ್ಷದವರೆಗಿನ ಕ್ರೆಡಿಟ್ ಕಾರ್ಡ್ ಅಂದರೆ ಅದರಲ್ಲಿ ಬೇರೆ ಏನು ತಗೊಬಿಡೋಕ್ಕಾಗಲ್ಲ ನೀನು, ಬಟ್ಟೆ ಬರೀ, TV, fridge ಇವೆಲ್ಲ ತಗೊಳಕ್ಕಾಗಲ್ಲ. ಆ ಕಿಸಾನ್ ಕಾರ್ಡಲ್ಲಿ ನೀನೇನು ತಗೋಬೇಕು ಅಂತಂದರೆ, ಎಸ್, ಏನೋ ರಸಗೊಬ್ಬರಗಳಾಗಿರ್ಬೋದು, ಅಥವಾ ಏನೋ ಒಂದು ಟ್ಯಾಕ್ಟ್ರಿಗೆ ಏನೋ ಬೇಕಾಗಿರುತ್ತೆ, ಅಥವಾ ಬಿತ್ತನೆ ಬೀಜಕ್ಕೆ ದುಡ್ಡು ಬೇಕಾಗಿರುತ್ತೆ. ಒಟ್ಟಿನಲ್ಲಿ ಕೃಷಿ ಮಾಡೋಕ್ಕೆ ಏನೇನು ಬೇಕೋ ಅದನ್ನು ತಗೋಬೋದು. ಆ ರೀತಿ ಒಂದು ಇದು ನಿರ್ಬಂಧ ಇದೆ, ಎಲ್ಲರೂ ಕೂಡ ತಗೊಳಕ್ಕಾಗಲ್ಲ. ಎಸ್, ಇದು ಈ ಕಿಸಾನ್ ಕಾರ್ಡ್ಗೆ ಈಗ 5 ಲಕ್ಷಕ್ಕೆ ಏರಿಕೆಯನ್ನ ಮಾಡಿದ್ದಾರೆ. ಎಸ್, ಇದು ಬಹಳ ಒಳ್ಳೆಯದು ರೈತರಿಗೆ. ರೈತರು ಯೂಸ್ ಮಾಡಿಕೊಂಡು ತಮ್ಮ ಒಂದು ಏನಂತಾರೆ ಒಳ್ಳೊಳ್ಳೆ ಬೆಳೆಗಳನ್ನು ಬೆಳಿಬಹುದು, ಒಳ್ಳೆ ಆದಾಯವನ್ನು ಕೂಡ ಪಡಿಬಹುದು. ಆದರೆ ನೀವು ಈ ಕಿಸಾನ್ ಕಾರ್ಡು ಏನ್ ಗುರು ಇದು ಫ್ರೀನಾ 5 ಲಕ್ಷದವರೆಗೆ ಅಂತ ಕೇಳ್ಬೋದು. ಖಂಡಿತವಾಗಿಯೂ ಇಲ್ಲ. ಇದನ್ನ ತಗೊಂಡ್ಮೇಲೂ ಇದಕ್ಕೂ 3%ಇಂದ 5%ವರೆಗೂ ಕೂಡ ಇದಕ್ಕೂ ಬಡ್ಡಿ ಕಟ್ಟಬೇಕಾಗುತ್ತೆ ರೈತರು, ಮತ್ತೆ ಸಾಲನೂ ಕೂಡ ವಾಪಸ್ ತೀರಿಸ್ಬೇಕಾಗತ್ತೆ. ಅದೊಂದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಎಸ್, ಆಮೇಲೆ ಈ ರೈತರಿಗೆ ಉಪಯೋಗ ಆಗ್ಬೇಕು ಅಂತ ಆಕ್ಚುಲಿ ಈ ಬಿಹಾರದಲ್ಲಿ ಮಖಾನ ಮಂಡಳಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅಲ್ರೀ, ಬಿಹಾರದಲ್ಲಿ ಮಾಡಿದ್ರೆ ಮಖಾನ ಮಂಡಳಿ ಸ್ಥಾಪನೆಯನ್ನ ನಮ್ಮ ಕರ್ನಾಟಕದಲ್ಲಿ ಯಾವಾಗ ಮಾಡೋದು ಸ್ವಾಮಿ? ನಮ್ಮ ಕರ್ನಾಟಕದ ರೈತರಿಗೂ ಸ್ವಲ್ಪ ಉಪಯೋಗ ಆಗ್ಬೇಕಲ್ವಾ? ಎಸ್, ಈಗ ನಿಮ್ಗೆ ಅರ್ಥ ಆಗಿರುತ್ತೆ ನಮ್ಮ modiji 3.0 ಈ budget ಮಂಡನೆ ಇದೆಯಲ್ವಾ, ಇದರಲ್ಲಿ ರೈತರಿಗೆ ಬಹಳ ಅಂದ್ರೆ ಬಹಳ ಮೊದಲ ಆದ್ಯತೆಯನ್ನ ನೀಡಿದ್ದಾರೆ. ನೀಡಬೇಕು ಗುರು, ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಅನ್ನ ಬೇಕು, ಆಹಾರ ಬೇಕು. ಅದಿದ್ರೇನೆ ನೆಕ್ಸ್ಟು ನೀವೇನೇ ಏನೇ ಮಾಡಿದ್ರು ಅಥವಾ ಏನೇ ಒಂದು ತಂತ್ರಜ್ಞಾನವನ್ನು ಇಂಪ್ರೂವ್ ಮಾಡಿದ್ರು ಕೂಡ ಅದಕ್ಕಿಂತ ಬೇಸ್ಮೆಂಟ್ ಆಗಿ ಆಹಾರ ಬೇಕು. ಆಹಾರ ನೀಡ್ತಕ್ಕಂಥ ರೈತನಿಗೆ ಮೊದಲ ಆದ್ಯತೆಯನ್ನು ನಮ್ಮ modiji ಸರ್ಕಾರ ನೀಡಿದೆ, modiji ಅವರು ನೀಡಿದ್ದಾರೆ. ನಿಜವಾಗ್ಲೂ ಇದು ಒಳ್ಳೆಯ ಬೆಳವಣಿಗೆ modiji ಅವರೇ, ಇದನ್ನು ಮುಂದುವರಿಸ್ಬೇಕು ನೀವು. ಆದರೆ ಆಮೇಲೆ ಇನ್ನೊಂದಷ್ಟು ಕೆಲವು ಇದೆ, ಬನ್ನಿ. ಹಾಗೆ ಈ ಬಾರಿ ದ್ವಿದಳ ಬೆಳೆಗಳು ಅಂದರೆ ಯಾವ್ಯಾವ ಗುರು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಬೇಳೆಕಾಳಾಗಿರ್ಬೋದು, ಅವರೆಕಾಳಾಗಿರ್ಬೋದು, ಆಮೇಲೆ ಬಟಾಣಿ ಆಗಿರ್ಬೋದು, ಹುರುಳಿಕಾಳಾಗಿರ್ಬೋದು, ಈ ರೀತಿ ಬೆಳೆಗಳು ಮತ್ತು ನಮ್ಮ ತರಕಾರಿ, ಇವೆಲ್ಲಕ್ಕೂ ಕೂಡ ಏನಾದರೂ ಮಾಡಿ ಒಂದೊಳ್ಳೆ ಫಸಲನ್ನು ತೆಗಿಸ್ಬೇಕಲ್ಲ ರೈತರಿಂದ ಅಂತ ಇವಕ್ಕೂ ಕೂಡ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರಂತೆ ನಮ್ಮ ಈ modiji ಸರ್ಕಾರದವರು. ಅಂದರೆ ಏನೇನು ಮಾಡ್ಬೋದು ಇವರು? ಬಿತ್ತನೆ ಬೀಜಗಳನ್ನು ಕಡಿಮೆ ರೇಟ್ನಲ್ಲಿ ರೈತರಿಗೆ ಕೊಡ್ಬೋದು. ಮತ್ತು ಅದು ಬೆಳೆ ಬರುತ್ತಲ್ವ, ಬೆಳೆ ಬಂದಾದಮೇಲೆ ಅದಕ್ಕೆ ಸ್ವಲ್ಪ ಜಾಸ್ತಿ ಮೊತ್ತವನ್ನು ಕೊಟ್ಟು ಖರೀದಿಯನ್ನು ಮಾಡ್ಬೋದು. ರೈತರಿಗೆ ಏನೇನು ಅನುಕೂಲ ಆಗ್ಬೋದೋ ಅದೆಲ್ಲವನ್ನು ಕೂಡ ಮಾಡೋಕ್ಕೆ ಹೊರಟಿದೆಯಂತೆ ನಮ್ಮ modiji ಸರ್ಕಾರ. ಅಬ್ಬಬ್ಬಬ್ಬ, ಎಸ್, ಒಳ್ಳೆಯದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು ವಿಷಯ ಇದೆ ಸ್ವಾಮಿ. ನೀವು ತರಕಾರಿ ಬೆಳಿತೀರಾ, ದ್ವಿದಳ ಬೆಳೆಗಳನ್ನು ಬೆಳಿತೀರಾ, ಏನಾದರೂ ಬೆಳೀರಿ, ಅದಕ್ಕೆ ನಿಮಗೆ ಈ ಯೂರಿಯಾ ಬೇಕು, ಗೊಬ್ಬರ ಬೇಕು. ಎಸ್, ಅದನ್ನು ತಯಾರಿಸೋಕ್ಕೂ ಕೂಡ ಅಸ್ಸಾಂನಲ್ಲಿ ಘಟಕಗಳನ್ನು ಸ್ಥಾಪನೆ ಮಾಡ್ತಾ ಇದ್ದಾರಂತೆ. ಅಸ್ಸಾಂನಲ್ಲಿ ಯೂರಿಯಾ ಗೊಬ್ಬರ ಘಟಕಗಳನ್ನು ಅಂದರೆ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡ್ತಾರಂತೆ. ನಮ್ಮ ಕರ್ನಾಟಕದಲ್ಲೂ ಮಾಡಿ ಸ್ವಾಮಿ. ನಮ್ಮ ಕರ್ನಾಟಕದಲ್ಲಿ ಮಾಡಿದ್ರೆ ನಮ್ಮ ರೈತರಿಗೆ ಈಸಿಯಾಗಿ ಸಿಗುತ್ತೆ, ಸ್ವಲ್ಪ ಇನ್ನೂ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನೀವು ತಗೊಂಡೋಗಿ ಅಸ್ಸಾಂನಲ್ಲಿ ಆ ಫ್ಯಾಕ್ಟ್ರಿಗಳನ್ನು ಮಾಡಿಬಿಟ್ಟು ಅಲ್ಲಿಂದ ಯೂರಿಯಾ ಇವೆಲ್ಲ ವರ್ಗಾವಣೆ ಆಗೋದು ನಮ್ಮ ರೈತರಿಗೆ. ಯಾಕೆಂದರೆ ಈಗ ರೈತ ನಮ್ಮ ಕಷ್ಟದಲ್ಲಿ ಯಾಕಿದ್ದಾನೆ ಅಂತಂದರೆ ಇದಕ್ಕೋಸ್ಕರನೇ. ಅವನಿಗೆ ನೀವು ಸರ್ಕಾರದವ್ರು ಏನೇನೋ ಅನುಕೂಲಗಳನ್ನ ಮಾಡ್ಬಿಟ್ಟಿದ್ದೀವಿ, ರೈತರಿಗೋಸ್ಕರ ಅದು ಮಾಡ್ತಾಯಿದ್ದೀವಿ ಇದು ಮಾಡ್ತಾಯಿದ್ದೀವಿ ಅಂತ ಹೇಳ್ತೀರಾ. ಆದರೆ ರೈತರಿಗೆ ಚೆಕ್ ಅಂತ ಸಿಗಬೇಕು, ಅದು ಸಿಗೋದ್ರಲ್ಲಿ ವಿಫಲ ಆಗ್ತಾ ಇದೆ ಸರ್ಕಾರ. ಎಸ್, ಇದೆಲ್ಲದರ ಮೂಲ ಉದ್ದೇಶ ಒಂದೇ, ಹಳ್ಳಿಗಳಲ್ಲಿ ಜಾಸ್ತಿ ಉದ್ಯೋಗಗಳು ಸೃಷ್ಟಿಯಾಗಬೇಕು, ಹಳ್ಳಿಗಳಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು ಸ್ವಾಮಿ. ಇಲ್ಲಾಂದರೆ ಎಲ್ಲರೂ ನಮ್ಮ ರೀತಿ ಸಿಟಿಗೆ ಬಂದ್ಬಿಡ್ತಾರೆ, ಸಿಟಿಲಿ ಬಂದು ಈ ರೀತಿ ಒದ್ದಾಡಬೇಕಾಗತ್ತೆ ನಮ್ಮ ರೀತಿ. ಅದಕ್ಕೋಸ್ಕರ ಆ್ಯಕ್ಚುಲಿ ನಮ್ಮ modiji ಈ ಬಾರಿ ರೈತರಿಗೆ, ಹಳ್ಳಿಗಳಿಗೆ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಒಳ್ಳೊಳ್ಳೆ ಪ್ಲ್ಯಾನ್ಗಳನ್ನು ಹಾಕ್ಕೊಂಡಿದ್ದೀರಾ. ಇದೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರಲಿ modiji ಅವರೇ. ಬಂದಿಲ್ಲ ಸುಮ್ಮನೆ ಏನೋ ಈ budget ಮಂಡನೆಯನ್ನು ಮಾಡಿಬಿಟ್ವಿ, ಅದು ಮಾಡಬೇಕಾಗಿತ್ತಪ್ಪ ಮಾಡಿಬಿಟ್ವಿ, ಆ ರೀತಿ ಆಗಬಾರ್ದು modiji ಅವರೇ. ನಿಮ್ಮ ಒಂದು ಕೆಲಸ ಕರೆಕ್ಟಾಗಿ ಆಗಿದೆಯಾ ಆಗಿಲ್ವಾ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಿ modiji ಅವರೇ. ನಿಮ್ಮ ಮೇಲೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾದವರಿಗೆ ಬಹಳ ದೊಡ್ಡದಾಗಿ ಒಂದು ಒಳ್ಳೆಯ ನಂಬಿಕೆ ಇದೆ. ಆ ಕೆಲಸವನ್ನು ಮಾಡಿ modiji ಅವರೇ. ಎಸ್, ಆಮೇಲೆ ಇನ್ನೊಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು, ಈ ಬಾರಿಯ ಒಂದು budget ಮಂಡನೆಯಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಮುಂದಿನ 3 ವರ್ಷಗಳಲ್ಲಿ 300 ಕ್ಯಾನ್ಸರ್ ಸೆಂಟರ್ಗಳನ್ನು ಸ್ಥಾಪನೆ ಮಾಡ್ತಾರೆ. ಈ ವರ್ಷನೇ ಆ್ಯಕ್ಚುಲಿ ಎಲ್ಲ ಜಿಲ್ಲೆಗಳಲ್ಲೂ ಕ್ಯಾನ್ಸರ್ ಸೆಂಟರ್, ಸುಮಾರು 200 ಕ್ಯಾನ್ಸರ್ ಸೆಂಟರ್ಗಳನ್ನು ಈ ವರ್ಷನೇ ಮಾಡ್ತಾರಂತೆ. ಆ್ಯಕ್ಚುಲಿ ಇದರ ಅವಶ್ಯಕತೆ ಇದೆ. ಯಾಕೆಂದರೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಕ್ಯಾನ್ಸರ್ ಬರ್ತಾ ಇದೆ. ಏನು ಈಗ ಶ್ರೀಮಂತರು ಏನು ಮಾಡ್ತಾರೆ, ಏನೋ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ತೋರಿಸ್ಕೊಳ್ತಾರೆ, ಕ್ಯಾನ್ಸರ್ಗಳನ್ನು ಗುಣಮುಖ ಮಾಡ್ಕೊಳ್ತಾರೆ. ಈಗ ನಮ್ಮ ಶಿವರಾಜ್ ಕುಮಾರ್ ಅವರು ಅಮೇರಿಕಕ್ಕೆ ಹೋಗಿ ಕ್ಯಾನ್ಸರನ್ನು ಗುಣಮುಖ ಮಾಡ್ಕೊ ಬಂದರು, ಆಯ್ತಲ್ವಾ? ನಮ್ಮ ರೈತರು ಏನು ಮಾಡ್ತಾರೆ, ಅಂಥವ್ರಿಗೋಸ್ಕರ ಇಂಥ ಹಾಸ್ಪಿಟ್ಲ್ಗಳನ್ನು ತೆರಿಬೇಕು ರೈತರಿಗೋಸ್ಕರ. 300 ಹಾಸ್ಪಿಟಲ್ಗಳನ್ನು ಆ್ಯಕ್ಚುಲಿ 3 ವರ್ಷಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ನಾವು ತೆರಿತೀವಿ ಅಂತ ಹೇಳಿದ್ದೀರ. ಬಹಳ ಒಳ್ಳೆ ಕೆಲಸ ಇದು, ಬೇಗ ಆಗಲಿ ನಮ್ಮ modiji ಅವರೇ. ಹಾಗೆ 1 ಕೋಟಿ ಬಾಣಂತಿಯರಿಗೆ ಪೋಷಕಾಂಶ ಆಹಾರವನ್ನು ನೀಡುವಂಥ ಗುರಿಯನ್ನು ಇರಿಸಿಕೊಂಡಿದ್ದಾರಂತೆ. ಇದು ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ನಡೀತಾ ಇದೆ. ಗರ್ಭಿಣಿಯರಿಗೆ ಪೋಷಕಾಂಶ ಆಹಾರಗಳನ್ನು ನೀಡ್ತಾ ಇದ್ದೀರಾ, ಅದು ಒಳ್ಳೆಯ ಕೆಲಸ. ಆದರೆ ಸ್ವಾಮಿ, ನೀವು ಪೋಷಕಾಂಶ ಆಹಾರಗಳನ್ನೇನೋ ನೀಡ್ತೀರಾ, ಆದರೆ ಗರ್ಭಿಣಿಯರಿಗೆ ಈ ಡೆಲಿವರಿಗೆ ಬಂದಾಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇದು ಸಿಗಲ್ಲ, ಬೆಡ್ಗಳು ಸಿಗಲ್ಲ. ಈ ಡಾಕ್ಟ್ರುಗಳು ಏನು ಮಾಡ್ತಾರೆ, ಪ್ರೈವೇಟ್ಗೆ ಹೋಗ್ಬಿಡಿ, ಇಲ್ಲಿ ನೀವು ಸತ್ತೋಗ್ಬಿಡ್ತೀರಾ, ಮಗು ಸತ್ತೋಗ್ಬಿಡುತ್ತೆ ಅಂತ ಎದುರಿಸ್ಬಿಟ್ಟು ಆ್ಯಕ್ಚುಲಿ ಈ ಪ್ರೈವೇಟ್ಗಳಿಗೆ ಕಳಿಸುವಂಥ ಕೆಲಸಗಳನ್ನು ಮಾಡ್ತಾರೆ. modiji, ನೀವು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡೋದೇ ಆದರೆ ಈ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಬಾಣಂತಿಯರ ಹೆರಿಗೆಗೆ ನಿಜವಾಗ್ಲೂ ಒಂದು ಒಳ್ಳೆ ಸವಲತ್ತುಗಳನ್ನು ನೀಡಬೇಕು. ಇನ್ನು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಬದಲಾವಣೆ ಆಗಬೇಕು ನನ್ನ ಪ್ರಕಾರ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ. ಎಸ್, ಇನ್ನು SC ST ಮಹಿಳೆಯರ ಸಾಲಕ್ಕೆ 2 ಕೋಟಿ ಮೀಸಲಿಟ್ಟಿದ್ದಾರಂತೆ. ಯಾರು SC ST ಅವರು ಏನಾದರೂ ಸಾಲ ತೆಗೆದುಕೊಂಡ್ರೆ ನಿಮ್ಮ ಪರವಾಗಿ ಏನೋ ಸ್ವಲ್ಪ ಸಾಲ ಗೀಲ ತೀರಿಸ್ತಾರ ಅದಂತೂ ಗೊತ್ತಿಲ್ಲ. ಏನೋ 2 ಕೋಟಿಯನ್ನು ಮೀಸಲಿಟ್ಟಿದ್ದಾರಂತೆ. ಏನು ಕಿಟ್ಟಿದ್ದಾರೆ ಅದು ಪಾಪ ಬಡವರಿಗೆ ಯಾವ ರೀತಿ ಬಂದು ತಲುಪುತ್ತೆ? ಅದು ತಲುಪೋದ್ರೊಳಗಡೆಗೆ ಒಳಗಡೆ ಅಧಿಕಾರಿಗಳಿರ್ತಾರಲ್ಲ, ಅವರೇ ನುಂಗಿ ನೀರು ಕುಡಿದ್ಬಿಟ್ಟಿರ್ತಾರೆ. ನೀವೇನೋ ಈ ಒಂದು budget ಮಂಡನೆಯನ್ನ ಮಾಡ್ತೀರಾ, ಆದರೆ ಅದು ಈ SC ST ಅವರಿಗೂ ಕೂಡ ತಲುಪಬೇಕು modiji ಅವರೇ. ತಲುಪಿದ್ರೆ ನಿಜವಾಗ್ಲೂ ನೀವು ಮಾಡಿದ್ದು ಸಾರ್ಥಕ ಆಗುತ್ತೆ. ಎಸ್, ಇನ್ನು ಯುವಕರ ನವ್ಯೋದಯ ಸ್ಟಾರ್ಟಪ್ಗಳ ಮೇಲೆ ಗಮನ ಹರಿಸಿದಾರಂತೆ ನಮ್ಮ modiji ಅವರು. ಈ ಸ್ಟಾರ್ಟಪ್ ಕಂಪನಿಗಳಿಗೆ 20 ಕೋಟಿವರೆಗೆ ಸಾಲ ಕೊಡ್ತಾರಂತೆ, ತಗೋಬಿಡಿ. ಅಂದರೆ ಈ ಸ್ಟಾರ್ಟಪ್ ಕಂಪ್ನಿಗಳು ಅಂತಂದರೆ ಆ್ಯಕ್ಚುಲಿ ಸ್ವಲ್ಪ ಬಂಡವಾಳ ಇರುತ್ತೆ, ಸ್ಟಾರ್ಟ್ ಮಾಡಬೇಕು ಅಂದ್ಬಿಟ್ಟು ಶುರು ಮಾಡ್ಕೊಂಡಿರ್ತಾರೆ. ಸ್ವಲ್ಪ ಬಂಡವಾಳ ಸಾಕಾಗಲ್ಲ ಅಲ್ವಾ, ಅದಕ್ಕೆ ಸಾಲಗಳನ್ನು ಕೂಡ ನಮ್ಮ modiji ಅವರು ಕೊಡ್ತಾರಂತೆ. ತಗೋಬಿಡಿ, ತಗೋಬಿಟ್ಟು ಮಾಡಿ. ಅದು ಏನು ಸುಮ್ಮನೆ ಸಿಕ್ಬಿಡುತ್ತಾ? ಅದಕ್ಕೂ ಒದ್ದಾಟಗಳು ಇದ್ದೇ ಇರುತ್ತೆ, ಯಾವುದು ಕೂಡ ಸುಮ್ಮನೆ ಸಿಗಲ್ಲ. ಅವರೇನು ಮಂಡನೆ ಮಾಡಿಬಿಡ್ತಾರೆ.
ಹಾಗೆ ಈ ಮೈಕ್ರೋ ಕಂಪ್ನಿಗಳಿಗೆ 5 ಲಕ್ಷದ ಕ್ರೆಡಿಟ್ ಕಾರ್ಡನ್ನು ನೀಡ್ತಾರಂತೆ. ಮೈಕ್ರೋ ಕಂಪ್ನಿಗಳಿಗೆ 5 ಲಕ್ಷದ ಕ್ರೆಡಿಟ್ ಕಾರ್ಡನ್ನು ನೀಡ್ತೀರಾ, ಆದರೆ ಈ ಮೈಕ್ರೋ ಕಂಪ್ನಿ ಏನೀಗ ಫೈನಾನ್ಸ್ ಕಂಪ್ನಿಗಳಿದೆ, ಅದು ನಮ್ಮ ಕರ್ನಾಟಕದಲ್ಲಿ ಬಡವರನ್ನು ದಿವಾಳಿ ಮಾಡಿ ಎಷ್ಟೋ ಜನರನ್ನು ಸಾಯಿಸುತ್ತಾ ಇದೆ. ಅಂಥ ಕಂಪ್ನಿಗಳಿಗೆ ನೀವು 5 ಲಕ್ಷದ ಕ್ರೆಡಿಟ್ ಕಾರ್ಡನ್ನು ಕೊಡ್ತೀರಾ, ಬಟ್ ಅವರು ಬಡವರ ಪರ ಕೆಲಸ ಮಾಡಿದರೆ ಒಳಿತು, ಬಡವರನ್ನ ಸಾಯಿಸುವಂಥ ಕೆಲಸವನ್ನು ಮಾಡಬಾರ್ದು ಅಂತ ನಾವು ಕೂಡ ಕೇಳ್ಕೊತೀವಿ. ಹಾಗೆ 12 ಲಕ್ಷದವರೆಗೆ ಯಾವುದೇ ತೆರಿಗೆ ಇಲ್ಲ. ಇದೊಂದು ಬಹಳ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಎಸ್, ಆಮೇಲೆ ಮೊಬೈಲ್ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಎಲೆಕ್ಟ್ರಿಕ್ ಬೈಕ್ ಆಗಿರ್ಬೋದು, ಇವುಗಳಿಗೆ ಶುಲ್ಕವನ್ನು ಇಳಿಕೆ ಮಾಡಿದ್ದಾರೆ ನಮ್ಮ modiji ಬಡ್ಜೆಟ್ನಲ್ಲಿ. ಎಸ್, ಇವು highlight. ನಿಮಗೆ ನಮ್ಮ modiji ಈ budget ಮಂಡನೆ ಏನನ್ನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.